Blood pressure is described as sleeping with a sleeping cobra. ಸ್ವಲ್ಪ ಯೋಚನೆ ಮಾಡಿ ಸ್ನೇಹಿತರೆ, ಬ್ಲಡ್ ಪ್ರೆಷರ್ ಆ ರೋಗಿಗಳು ಹೇಗೆ ಅವರ ಜೀವನ ಅಂದರೆ, ಒಂದು ನಿದ್ದೆ ಮಾಡ್ತಾ ಇರ್ತಕ್ಕಂಥ ನಾಗರಾವಿನ ಪಕ್ಕದಲ್ಲಿ ಮಲಗಿದ್ದಾರೆ. ಆ ನಾಗರಾವು ಯಾವಾಗ ಎದ್ದು ಕುಟ್ಕುತ್ತೋ ಹೇಳೋಕ್ಕಾಗಲ್ಲ. ಆದ್ದರಿಂದ ಬ್ಲಡ್ ಪ್ರೆಷರ್ನ ಆಗಾಗ ಚೆಕಪ್ ಮಾಡಿಸ್ಕೊಳ್ತಾ ಇರಿ. ಬ್ಲಡ್ ಪ್ರೆಷರ್ ನೋಡ್ತಕ್ಕಂಥ ಇನ್ಸ್ಟ್ರೂಮೆಂಟ್ನು ಜನ ಈಗ ತಗೊಳ್ತಾ ಇದ್ದಾರೆ. ಅವರೇನೇ ನೋಡ್ಬಿಟ್ಟು, ಸರ್ ಇವತ್ತು ಬ್ಲಡ್ ಪ್ರೆಷರು, ಈಗ ನಿಮ್ಗೆ ಎಷ್ಟು ವಯಸ್ಸು? 30 ವರ್ಷ. ಎಷ್ಟಿದೆ ಬಿಪಿ? 120/80. ಹೃದಯ ಸಂಕುಚಿತಗೊಂಡಾಗ ದೇಹದ ಎಲ್ಲ ಭಾಗಗಳಿಗೂ ರಕ್ತ ಹೋಗುತ್ತಲ್ಲ, ಅದು ಸಿಸ್ಟಾಲಿಕ್ ಬ್ಲಡ್ ಪ್ರೆಷರ್. ಹೃದಯ ವಿಕಾಸಗೊಂಡಾಗ ದೇಹದ ಎಲ್ಲ ಭಾಗಗಳಿಂದ ವಾಪಸ್ಸು ಹೃದಯಕ್ಕೆ ಬರುತ್ತೆ. Heart is a pumping station. It will pump blood to all parts of the body. ಹೃದಯಕ್ಕೂ ಸಹ ರಕ್ತ ಸಂಚಾರ ಆಗಬೇಕು, ಇಲ್ಲದ್ರೆ ಅದು ಕೆಲಸ ಮಾಡೋದು ಹೇಗೆ? ಬೇರೆ ಬೇರೆ ಕಾರಣಗಳಿಂದ ಅನಿಮಲ್ ಫ್ಯಾಟ್ನ ಜಾಸ್ತಿ ತಿನ್ನೋದು, ಒಂದು ಚಟುವಟಿಕೆ ಇಲ್ಲ, ತಂದೆ ತಾಯಿ ಇಬ್ಬರಿಗೂ ಬ್ಲಡ್ ಪ್ರೆಷರ್ ಇದೆ, ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗಿ ತಾಯಿ ಮರಣ ಹೊಂದಿದ್ರು, ಈ ಥರ ಇರೋರಲ್ಲಿ ಎಚ್ಚರಿಕೆಯಿಂದಿರಬೇಕು. ಬ್ಲಡ್ ಪ್ರೆಷರ್ ವೈದ್ಯರ ಸಲಹೆಯಂತೆ ನೀವು ಬ್ಲಡ್ ಪ್ರೆಷರ್ ಮಾನಿಟ್ರ್ ಮಾಡ್ತಾ ಇರಬೇಕು. ಬ್ಲಡ್ ಪ್ರೆಷರ್ಗೆ ಸೂಕ್ತ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ಸರ್, ನೀವು 2 ವರ್ಷದಿಂದ ಬರ್ಕೊಟ್ಟಿದ್ರಿ ನನಗೆ ಡಯಾಬಿಟೀಸ್ ಅಂತ, ನನಗೇನು ತೊಂದರೆ ಇಲ್ಲ, ಅದೇ ಮಾತ್ರೆ ತಗೋತಾ ಇದ್ದೀನಿ ಅಂತ ಆಸ್ಪತ್ರೆಯಲ್ಲಿ ಒಬ್ಬರು ಹೋಗಿ ಡಾಕ್ಟ್ರು ಚೆನ್ನಾಗಿ ಬೈದು, ಶುಗರ್ ನೋಡಿದ್ರೆ 420 ಇತ್ತು. ಚೆನ್ನಾಗಿ ಬೈದು ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಚೇಂಜ್ ಮಾಡಿದ್ರು. Self medication is bad, self irritation is mad. ನೀವೇ ಸ್ವಂತ ಚಿಕಿತ್ಸೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ದಯವಿಟ್ಟು ವೈದ್ಯರ ಸಲಹೆಯನ್ನು ಪಡೆಯಿರಿ. ಈಗ ಇದುವರೆಗೂ ನಾನು ಎಲ್ಲ ಸಾಂಕ್ರಾಮಿಕವಲ್ಲದ ರೋಗಗಳು, ಡಯಾಬಿಟಿಸ್ ಬಗ್ಗೆ ಹೇಳಿದೆ. ಡಯಾಬಿಟಿಸ್ ಬಗ್ಗೆ ಯಾತಕ್ಕೆ ಎಲ್ಲರೂ ಹೆದರುತ್ತಾರೆ ಅಂದರೆ, ಡಯಾಬಿಟಿಸ್ನವರಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ. ಡಯಾಬಿಟಿಸ್ನವರಲ್ಲಿ ಕಿಡ್ನಿ ಫೇಲ್ಯೂರ್, ಯಾಕಂದರೆ ದೇಹದ ಎಲ್ಲ ರಕ್ತನಾಳಗಳಲ್ಲಿ ರಕ್ತ ಹರಿಬೇಕು. ಸಕ್ಕರೆ ಪಾಕ ಹರಿದ್ರೆ, ಈಗ ಬ್ಲಡ್ ಶುಗರು ಎಷ್ಟಿದೆ? 300 ಇದೆ. ನಿಮ್ಮ ದೇಹದ ಎಲ್ಲ ರಕ್ತನಾಳಗಳಲ್ಲಿ ಜಾಮೂನ್ ಕ್ಷೀರ ಹರಿತಾ ಇದೆ, ಜಿಲೇಬಿ ಕ್ಷೀರ ಹರಿತಾ ಇದೆ. ಅವಾಗ ಏನಾಗತ್ತೆ? ಕೆಂಪು ರಕ್ತ ಕಣಗಳು ರಕ್ತನಾಳದಲ್ಲಿ ಕೆಂಪು ರಕ್ತ ಕಣಗಳು ಖಾರ ಬೂಂದಿ ಥರ ಹರಿದಾಡಬೇಕು. ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಇದ್ದರೆ ಅದು ಕೆಂಪು ರಕ್ತ ಕಣಗಳು ಒಂದಕ್ಕೊಂದು ಅಂಟುಕೊಳ್ಳುತ್ತೆ. ಒಳಭಾಗದಲ್ಲಿ ರಕ್ತನಾಳದ ಒಳಭಾಗದಲ್ಲಿ ಒಂದು ರೀತಿ ಕಿಟ್ಟ ಕಟ್ಕೊಳ್ತದೆ. ಅದಕ್ಕೆ ನಾವು ಅಥಿರೋಸ್ಕ್ಲಿರೋಸಿಸ್ ಅಂತ ಹೇಳ್ತೀವಿ. ಆ ಕೆಂಪು ರಕ್ತ ಕಣಗಳು ಒಂದಕ್ಕೊಂದಿಗೆ ಅಂಟುಕೊಂಡು ಒಂದು ರೀತಿ ಲಾಡು ಥರ ಆಗ್ಬಿಟ್ಟು ಬ್ರೈನ್ನಲ್ಲಿ ಬ್ಲಾಕ್ ಆದರೆ ಹಾರ್ಟ್ ಅಟ್ಯಾಕ್, ಲಕ್ವ. ಹೃದಯದಲ್ಲಿ ಬ್ಲಾಕ್ ಆದರೆ ಹೃದಯಾಘಾತ. ನಮ್ಮ ಶತ್ರುಗಳಿಗೂ ಸಹ ಹೃದಯಾಘಾತ ಆಗಬಾರ್ದು. ನಮ್ಮ ಶತ್ರುಗಳಿಗೂ ಸಹ ಸ್ಟ್ರೋಕ್, ಹಾರ್ಟ್ ಇದು ಲಕ್ವ ಹೊಡಿಬಾರ್ದು. ರಾತ್ರಿ ಚೆನ್ನಾಗಿದ್ರು ಸರ್, ಮಲಗಿದ್ರು, ಬೆಳಗ್ಗೆ ಎದ್ದು ನೋಡಿದ್ರೆ ಬಲಗೈ ಬಲಗಾಲು ಸ್ವಾಧೀನ ಇಲ್ಲ. ಯಾಕಂದರೆ ಮೆದುಳಿನಲ್ಲಿ ರಕ್ತ ಸಂಚಾರಕ್ಕೆ ಅಡಚಣೆಯಾಗಿದೆ. ಆ ಭಾಗ ಮೆದುಳಿಗೆ ರಕ್ತ ಸಂಚಾರ ಹೋಗ್ಬಿಟ್ಟಿದೆ. ಆದ್ದರಿಂದ ಆ ಮೆದುಳಿನ ಆ ಭಾಗ ಎಲ್ಲಿ ಕಂಟ್ರೋಲ್ ಮಾಡ್ತಿತ್ತು ಆ ಭಾಗ ಸ್ವಾಧೀನ ಇಲ್ಲ. ಕ್ಯಾನ್ಸರ್ಗೆ ಭಾಳ ಮುಖ್ಯವಾದಂಥ ಕಾರಣ ಅನುವಂಶಿಕತೆ. ತಂದೆ ತಾಯಿ ಇಬ್ರಿಗೂ, ತಾಯಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇತ್ತು, ತಾಯಿ ತಂಗಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇತ್ತು, ಅಜ್ಜಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇತ್ತು, ಮಗಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಬರ್ತಕ್ಕಂಥ ಸಾಧ್ಯತೆ ಉಂಟು, ಬರಲೇಬೇಕು ಅಂತಲ್ಲ. ಹಾಗೆ ಅದು ಅನುವಂಶಿಕ. ಇವೆಲ್ಲನೂ ಸಾಂಕ್ರಾಮಿಕವಲ್ಲದ ರೋಗಗಳು. ಈಗ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಹೇಳ್ತೇನೆ, ಭಾಳ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಸಾಂಕ್ರಾಮಿಕ ರೋಗಗಳು ಒಬ್ಬರಿಂದ ಒಬ್ಬರಿಗೆ ಹೇಗೆ ಹರಡುತ್ತವೆ? ನಂಬರ್ 1, ಗಾಳಿ ಮುಖಾಂತರ ಅನೇಕ ರೋಗಗಳು ಮನುಷ್ಯನಿಂದ ಮನುಷ್ಯನಿಗೆ ಹರಡುತ್ತವೆ. ಈಗ ಒಬ್ಬ ಮನುಷ್ಯನಿಗೆ ಮನೆಯಲ್ಲಿ ನೆಗಡಿ, ಕೆಮ್ಮು, ಜ್ವರ, ಅದು ವೈರಸ್ ಕಾಯಿಲೆ, ಸರ್ವೇ ಸಾಮಾನ್ಯ. ಸರ್ ಗಂಟ್ಲೆಲ್ಲ ಕೆರೆತ, ವಿಪರೀತ ನೆಗಡಿ, ಮೂಗಲು ಸುರಿಯುತ್ತೆ, ವಿಪರೀತ ಮೈಕೈ ನೋವು, ಅವ್ರಿಗೆಲ್ಲ ಅನಾವಶ್ಯಕವಾಗಿ ಆ್ಯಂಟಿಬಯೋಟಿಕ್ ಬೇಕಾಗಿಲ್ಲ. ಯಾಕಂದರೆ ಅದು ವೈರಸ್ ಕಾಯಿಲೆ. ನೀವು ಟ್ರೀಟ್ಮೆಂಟ್ ತಗೊಂಡ್ರೆ ಒಂದು ವಾರ, ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದರೆ 7 ದಿವಸ ವಾಸಿಯಾಗತ್ತೆ. ಅಂದರೆ 7 ದಿವಸ ಒಂದು ವಾರ ಎರಡು ಒಂದೇ. ಇದು ಸಾಮಾನ್ಯ ನೆಗಡಿ.
ಈ ಬೇರೆ ಯಾವ ವೈರಸ್ಸು ಗಾಳಿ ಮುಖಾಂತರ ಹರಡ್ತಕ್ಕಂಥ ವೈರಸ್ ಕಾಯಿಲೆಗಳು ಅಂದರೆ ದಡಾರ, ಮೀಸಲ್ಸ್, ಗದಕಟ್ಟು, ಮಂಪ್ಸ್, ಜರ್ಮನ್ ದಡಾರ, ಜರ್ಮನ್ ಮೀಸಲ್ಸ್. ಇದು ವೈರಸ್ ಕಾಯಿಲೆಗಳು, ಗಾಳಿ ಮುಖಾಂತರ ಹರಡ್ತಕ್ಕಂಥ ವೈರಸ್ ಕಾಯಿಲೆ. 2019 ಇಲ್ಲಿ ಲಾಕ್ಡೌನ್ ಮಾಡಿ ಎಷ್ಟೋ ಜನರ ಸಾವಿಗೆ ಕಾರಣವಾದಂಥ ಭಯಂಕರ ಕಾಯಿಲೆ ಕರೋನಾ. ಇನ್ನೂ ಮುಂಚಿತವಾಗಿ severe acute respiratory syndrome, SARS ಕಾಯಿಲೆ. ಸಾರ್ಸ್ ಅನ್ನೋದು ಅದು ವೈರಸ್, ಮನುಷ್ಯನಿಂದ ಮನುಷ್ಯನಿಗೆ ಗಾಳಿ ಮುಖಾಂತರ ಹರಡ್ತಿದೆ. ಕರೋನಾ ಗಾಳಿ ಮುಖಾಂತರ ಮನುಷ್ಯನಿಂದ ಮನುಷ್ಯನಿಗೆ ಹರಡುತ್ತೆ. ಆದರೆ ಯಾತಕ್ಕೆ ಕರೋನಾ ಅಷ್ಟೊಂದು ತೊಂದರೆ ಮಾಡ್ತಿತ್ತು ಅಂದರೆ, ಆ ಮನುಷ್ಯ, ಒಬ್ಬ ಕರೋನಾ ಮನುಷ್ಯ ಕೆಮ್ಮಿದಾಗ, ಸೀನ್ದಾಗ, ಜೋರಾಗಿ ಮಾತನಾಡಿದಾಗ ಆ ವೈರಸ್ಸು ಬರ್ತಿತ್ತು. ಅದು ಇಲ್ಲಿ ಸೋಫಾದ ಮೇಲೆ, ಇಲ್ಲಿ ದಿಂಬಿನ ಮೇಲೆ, ಆ ಪೇಪರ್ ಮೇಲೆ, ಆ ಪಾತ್ರೆ ಮೇಲೆ, ಇಲ್ಲೆಲ್ಲ ಹೆಚ್ಚು ಕಾಲ ಬದುಕಿ ಉಳಿತಿತ್ತು. ಆ ಭಾಗನ ಮುಟ್ಬಿಟ್ಟು ಬಾಯಿಗೆ ಬೆರಳಿಟ್ಕೊಳ್ಳೋದು, ಕಣ್ಣನ್ನ ಇದು ಮುಟ್ಕೊಳ್ಳೋದು ಮಾಡಿದಾಗ ಆ ಮನುಷ್ಯನಿಗೆ ಸೋಂಕು ಉಂಟಾಗ್ತಿತ್ತು. ಇದು ಕರೋನಾ ಕೇವಲ ಗಾಳಿ ಮುಖಾಂತರ ಅಷ್ಟೇ ಅಲ್ಲ, ಸಂಪರ್ಕದ ಮುಖಾಂತರನೂ ಸಹ ಅದು ಹರಡ್ತಿತ್ತು ಕರೋನಾ. ಅದಕ್ಕೆ ವ್ಯಾಕ್ಸಿನ್ನು ಮತ್ತು ಎಲ್ಲ ಟ್ರೀಟ್ಮೆಂಟ್ ಇರಲಿಲ್ಲ. ಆಮೇಲೆ ಟ್ರೀಟ್ಮೆಂಟು ಬಂತು. ಹೀಗೆ ಕರೋನಾ ಆಯಿತು.